ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಪೊಲೀಸ್ ಧ್ವಜ ದಿನಾಚರಣೆ. ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಜಿಲ್ಲಾ ಸಶಸ್ತ್ರ ಪೊಲೀಸ್ ಘಟಕ ಮಲ್ಲಸಮುದ್ರ ಗದಗ ಮೈದಾನದಲ್ಲಿ ಮಂಗಳವಾರ ಪೊಲೀಸ್ ಧ್ವಜ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಸೇವಾ ನಿವೃತ್ತರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ, ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಟಿ ಫೈಜುದ್ದೀನ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂಬಿ ಸುಂಕದ್, ಡಿಎಸ್ಪಿ ಡಿಬಿ ಇನಾಮದಾರ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿ, ಗಣ್ಯರು ಹಾಜರಿದ್ದರು. ಡಿಎಸ್ಪಿ ಡಿಎಸ್ ಧನಗರ್ ಅವರು ಸ್ವಾಗತಿಸಿದರು. ಡಿಎಸ್ಪಿ ಪ್ರಭುಗೌಡ ಕಿರ್ದಳ್ಳಿ ವಂದಿಸಿದರು. ಎಂಬಿ ಭಟ್ ಕಾರ್ಯಕ್ರಮ ನಿರೂಪಿಸಿದರು.
ಈಗಾಗಲೇ ಮುಖ್ಯ ಅತಿಥಿಗಳಿಗೆ ಮಾನ್ಯ ಎಸ್ಪಿ ಸಾಹೇಬರು ಧ್ವಜವನ್ನು ಸಮರ್ಪಿಸಿದ್ದಾರೆ. ಅದೇ ಥರ ಎಲ್ಲ ಸಹಾಯ ಮಾಡುವುದರ ಮೂಲಕ ನಾವೆಲ್ಲರೂ ಹಗಲಿರುಳು ರೀತಿಯಲ್ಲಿ ತಮ್ಮನ್ನು ತಾವು ಸಂಪೂರ್ಣ ತೊಡಗಿಸಿಕೊಂಡಂಥವರಿಗೆ ಮತ್ತು ಅವರ ಕುಟುಂಬದವರಿಗೆ ಸಹಾಯ ಮಾಡಲಿಕ್ಕಿರುವಂಥ ಒಂದು ದೊಡ್ಡ ಅವಕಾಶ ಇದು. ಇದನ್ನು ನಾವೆಲ್ಲರೂ ಸದುಪಯೋಗ. ಪೊಲೀಸ್ ಕಲ್ಯಾಣ ಚಟುವಟಿಕೆಗಳ ಬಗ್ಗೆ ವರದಿಯನ್ನ ಮಾನ್ಯ ಶ್ರೀ BS Nemagouda IPS police ಅಧೀಕ್ಷಕರು ಗದಗ ಜಿಲ್ಲೆಯರವರು ನೆರವೇರಿಸಿಕೊಡ್ಬೇಕಂತೇಳಿ ಅವರ ಮುಖ್ಯ ಅತಿಥಿಗಳು ಗೌರವ ವಂದನೆಯನ್ನು ಸ್ವೀಕಾರ ಮಾಡಿದ್ದಾರೆ. ಪರೇಡ್ ಕಮಾಂಡರ್ ಆಗಿ Shri Shankaragouda B Chaudhary RPI DR ಗದಗರವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ತರಹ ಪರೇಡ್ ಕಮಾಂಡರ್ ಶ್ರೀ ಶಂಕರಗೌಡ ಚೌಧರಿ ಅವರ ಜೊತೆಯಲ್ಲಿ ಪ್ಲಟೂನ್ ಒಂದರ ನೇತೃತ್ವವನ್ನು ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಇದರ ನೇತೃತ್ವವನ್ನು ಶ್ರೀ NN Dalawai RSI ರವರು ವಹಿಸಿದ್ದಾರೆ. ನಾಗರಿಕ ಪೊಲೀಸ್ ಪಡೆ ಗದಗ್ ಇದರ ನೇತೃತ್ವ, ಅದೇ ಥರ ನಾಗರಿಕ ಪೊಲೀಸ್ ಪಡೆ ಗದಗ್ ಇದರ ನೇತೃತ್ವವನ್ನು ಶ್ರೀ ಎಸ್ ಕೆ ಈ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ.
ಫೈಜುದ್ದೀನ್ ನಿವೃತ್ತ SP and commandant ರವರು ಈಗಾಗಲೇ ಸ್ಮರಣೀಯವಾದದ್ದು. ಇಲ್ಲಿಂದ ಬೇರೆ ಬೇರೆ ಕಡೆಗೆ ಪ್ರಮೋಷನ್ ಆಗಿ ಹೋಗಿ ಧಾರವಾಡದಲ್ಲಿ ಕಮಾಂಡೆಂಟ್ ಆಗಿ ಕೂಡ ಸೇವೆ ಸಲ್ಲಿಸಿದಂಥವರು.
I seek your kind permission to commence the flag day parade, sir.
ಈಗಾಗಲೇ ಹೇಳಿದಂತೆ ಪೊಲೀಸ್ ಧ್ವಜ ದಿನಾಚರಣೆ ಅನ್ನುವಂಥದ್ದು ಯಾಕೆ ಇವತ್ತಿನ ದಿನವೇ ಮಾಡ್ತಾರೆ ಅನ್ನುವಂಥದ್ದನ್ನು ಈಗಾಗಲೇ ಹೇಳಿದ್ದೇನೆ. ಮುಖ್ಯವಾದ ಉದ್ದೇಶ ಪೊಲೀಸ್ ಹಾಗೂ ಸಾರ್ವಜನಿಕರ ಪರಸ್ಪರ ಬಾಂಧವ್ಯವನ್ನು ಹೆಚ್ಚಿಸುವಂಥದ್ದು ಹಾಗೂ ನಿವೃತ್ತ ಪೊಲೀಸ್
March past and column up down set 20 pace interval in slow time. Number up down, leading.
ಉತ್ತಮವಾದಂಥ ಪಥಸಂಚಲನ. ಮುಖ್ಯ ಅತಿಥಿ ಶಂಕರಗೌಡ ಚೌಧರಿ RPI DIR ಗದಗರವರ ನೇತೃತ್ವದಲ್ಲಿ ಪ್ಲಟೂನ್ 1ರ ನೇತೃತ್ವವನ್ನು ಶ್ರೀ MM Dalavayi RSI ಇವರು ವಹಿಸಿದ್ದಾರೆ. ಪ್ಲಟೂನ್ 2ದ ನೇತೃತ್ವವನ್ನು ಶ್ರೀ CM Kerur RSI ಅವರು ವಹಿಸಿದ್ದಾರೆ. ಪ್ಲಟೂನ್ 3ದ ನೇತೃತ್ವವನ್ನು ಉತ್ತಮವಾದಂಥ ಪಥಸಂಚಲನ. ನಾವೆಲ್ಲರೂ ಸಾರ್ವಜನಿಕರ ಹಿತಾಸಕ್ತಿಯನ್ನು ನೀಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಒಂದು ಚಪ್ಪಾಳೆ ಮೂಲಕ ಅವರಿಗೊಂದು ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಇಂಥ ಒಂದು ಉತ್ತಮ ಪರೇಡಿಗೆ ಸಾಥ್ ನೀಡುವ ನಿಟ್ಟಿನಲ್ಲಿ.
ಪೊಲೀಸ್ ಕುಟುಂಬ ವರ್ಗದವರೇ, ಪರೇಡ್ನಲ್ಲಿ ಭಾಗವಹಿಸಿದಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಯವರೇ, ಅವರಿಗರೆಂದರೆ ಎಲ್ಲರಿಗೂ ನಾನು ಪೊಲೀಸ್ ಧ್ವಜ ದಿನಾಚರಣೆಯ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಪೊಲೀಸ್ ಧ್ವಜ ದಿನಾಚರಣೆಯ ಮಹತ್ವವನ್ನು ಕುರಿತು ಈಗಾಗಲೇ ವಿವರವಾಗಿ ತಮಗೆಲ್ಲ ತಿಳಿಸಲಾಗಿದೆ. ಗದಗ ಜಿಲ್ಲೆಯಲ್ಲೂ ಕೂಡ ಕಳೆದ ವರ್ಷದಿಂದ ಈ ಒಂದು ಪೊಲೀಸ್ ಧ್ವಜ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಏನು ವಿಶೇಷ ಆಚರಣೆಗೆ ಮೂಲ ಕಾರಣೀಕರ್ತರು ಮತ್ತು ಅದಕ್ಕೆ ಏನು ಆ ಒಂದು ಗೌರವಕ್ಕೆ ಬಾಧ್ಯರಾಗಬೇಕಾದವರು ನಮ್ಮ ಅಡಿಷನಲ್ SP ಶ್ರೀಯುತ ಸಂಕದವರು ಮತ್ತು ಅವರ ಟೀಮ್, DRDSP ಇರ್ಬೋದು, RPI ಇರ್ಬೋದು, ಮತ್ತೆಲ್ಲ ನಮ್ಮ ಸಿವಿಲ್ DSPs ಇರ್ಬೋದು, ಎಲ್ಲ ಆಫೀಸರ್ಸ್ ಅವರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಏನು ಬುಕ್ಲೆಟ್ ಪ್ರಿಂಟ್ ಮಾಡೋದಿರ್ಬೋದು, ಸನ್ಮಾನ ಮಾಡೋದಿರ್ಬೋದು, ಇದೆಲ್ಲ ಕೂಡ ಅವರ ಒಂದು ಕಾಳಜಿಯಿಂದ ನಡೀತಾ ಇದೆ. ಅದಕ್ಕೆ ನಾನು ತುಂಬ ಖುಷಿಯಾಗಿದ್ದೇನೆ. ಪೊಲೀಸ್ ಧ್ವಜ ದಿನಾಚರಣೆಯನ್ನು ಸನ್ 1965ನೇ ಸಾಲಿನಿಂದ ಆಚರಿಸಲಾಗುತ್ತಿದ್ದು, ಈ ವರ್ಷವೂ ಕೂಡ ಏಪ್ರಿಲ್ 2ರಂದು ರಾಜ್ಯದ ಎಲ್ಲ ಪೊಲೀಸ್ ಘಟಕಗಳಲ್ಲಿ ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಪೊಲೀಸ್ ಸಿಬ್ಬಂದಿಯವರು ರಾತ್ರಿ ಹಗಲು ಎನ್ನದೆ ತಮ್ಮ ಕುಟುಂಬ ಪರಿವಾರದ ಕಡೆಗೆ ಗಮನ ಕೊಡದೆ ಕಾನೂನು ಸುವ್ಯವಸ್ಥೆ ಹಾಗೂ ಶಾಂತತೆ ಕಾಪಾಡಲು ಸದಾ ಕಾರ್ಯನಿರತರಾಗಿರುತ್ತಾರೆ. ನಿವೃತ್ತಿ ನಂತರ ಅವರಿಗೆ ಉತ್ತೇಜನ ನೀಡಲು ಹಾಗೂ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನು ಈ ಸಮಯದಲ್ಲಿ ಸ್ಮರಿಸಿಕೊಳ್ಳಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ.
ಈ ದಿನಾಚರಣೆಯಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಸಾರ್ವಜನಿಕರನ್ನು ಹಾಗೂ ಗಣ್ಯ ವ್ಯಕ್ತಿಗಳನ್ನು ಆಹ್ವಾನಿಸಿ ಒಳ್ಳೆಯ ಬಾಂಧವ್ಯ ಹಾಗೂ ಸಾರ್ವಜನಿಕರೊಂದಿಗೆ ಸಹಕಾರ ಪಡೆಯುವಲ್ಲಿ ಸಹಕಾರಿಯಾಗುತ್ತದೆ. ನಿವೃತ್ತ ಅಧಿಕಾರಿಗಳವರ ನಿವೃತ್ತಿ ನಂತರದ ಜೀವನವನ್ನು ಸುಖಮಯವಾಗಿ ಕಳೆಯಲು ಇಲಾಖೆಗೆ ನಿವೃತ್ತಿ ಅಧಿಕಾರಿ ಮತ್ತು ಸಿಬ್ಬಂದಿರವರ ಜವಾಬ್ದಾರಿಯನ್ನು ನೆನಪಿಸಿಕೊಡುತ್ತದೆ. ಪ್ರತಿ ವರ್ಷ ಧ್ವಜ ದಿನಾಚರಣೆ ಸಂದರ್ಭದಲ್ಲಿ ಪೊಲೀಸ್ ಧ್ವಜಗಳನ್ನು ಮಾರಾಟ ಮಾಡಿ ಅದರಿಂದ ಬಂದ ಹಣದಲ್ಲಿ 50% ಹಣವನ್ನು ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕ್ಷೇಮ ನಿಧಿಗೆ ಮತ್ತು 50% ಹಣವನ್ನು ಕೇಂದ್ರ ನಿವೃತ್ತ ಪೊಲೀಸ್ ಕಲ್ಯಾಣ ನಿಧಿಗೆ ಜಮಾ ಮಾಡಲಾಗುತ್ತದೆ. ಈ ನಿಧಿಯನ್ನು ಸೇವೆಯಲ್ಲಿರುವ ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ವೈದ್ಯಕೀಯ ಚಿಕಿತ್ಸಾ ವೆಚ್ಚ ಮಂಜೂರಿಸುವ ಸಲುವಾಗಿ ವಿನಿಯೋಗಿಸಲಾಗುತ್ತದೆ. ಈ ಸಮಾರಂಭಕ್ಕೆ ವಿಶೇಷವಾಗಿ ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನು ಆಹ್ವಾನಿಸಲಾಗುತ್ತದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ವಂದನೆಗಳು.